ಅವರಿಗೆ ಒಂದು ಆಶ್ವಾಸನೆ ಸಿಕ್ಕಿರುತ್ತೆ ಅವ್ರ ಲೀಡರ್ಗಳಿಂದ, ಅದು ನೀವು ಪಕ್ಷಕ್ಕೆ ನಿಷ್ಠರಾಗಿ ನಿಮ್ಗೆ ಅವಕಾಶ ಸಿಗುತ್ತೆ ಅಂತಂದ್ಬಿಟ್ಟು. ನೀವು ಇವಾಗಲೇ ಆಲ್ರೆಡಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದರೆ ಯಾರಿಗೂ ಎದುರದಂಗೆ ರೆಬೆಲ್ ಆಗಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನೀವು ಕಂಟೆಸ್ಟ್ ಮಾಡಲೇಬೇಕಾಗುತ್ತೆ. ಬಟ್ ಇಲ್ಲಿ ಹೆಲ್ತಿ ಕಾಂಪಿಟೇಷನ್ ಇರಲ್ಲ. 5 ಜನ ಪಕ್ಷಕ್ಕೆ ಈಕ್ವಲ್ ಆಗಿ ಕೆಲಸ ಮಾಡಿ ಸ್ಪೆಂಡ್ ಮಾಡಿ ಮಾಡಿದ್ದೀರ ಅಂತಂದರೆ ಅದರಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡೋರಿಗೆ ಸರ್ವೆ ಮಾಡಿ ಟಿಕೆಟ್ ಕೊಡೋ ಒಂದು ವ್ಯವಸ್ಥೆ ಯಾವ ಪಕ್ಷದಲ್ಲೂ ಇಲ್ಲ. ಅಲ್ಟಿಮೇಟ್ಲಿ ಡಿಸೈಡ್ ಆಗೋದು ನೀವು ಎಷ್ಟು ಆಡು ಭಾಷೆನಲ್ಲಿ ಹೇಳ್ಬೇಕಂದ್ರೆ ಎಷ್ಟು ಬಕೆಟ್ ಹಿಡಿದಿದ್ರಿ ಅಂತಂದು. ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ತೀನಿ ಅನ್ನೋ ಒಂದು ಬಲವಾದ ನಂಬಿಕೆ ಇತ್ತು ನಿಮ್ಮಲ್ಲೇ ನಿಮಗೆ ಅಂತಂದರೆ ನೀವು ಕಾಯ್ದಂಗೆ ವೇಟ್ ಮಾಡ್ದಂಗೆ ಇಂಡಿಪೆಂಡೆಂಟ್ ಎಲೆಕ್ಷನ್ ಮಾಡಿ ಅನ್ನೋದು ನನ್ನ ಒಂದು ರಿಕ್ವೆಸ್ಟ್. ನಾನು ಮೊನ್ನೆ ಭಾನುವಾರ ಕೋಲಾರದಲ್ಲಿದ್ದೆ. ಇವತ್ತು KLE ಸಂಸ್ಥೆಯಲ್ಲಿ ಕೂಡ ಒಂದು ಸೆಷನ್ ಇತ್ತು, ಭಾಷಣ ಇತ್ತು. BA, BCom, BCA ಮಾಡ್ತಿರೋ ವಿದ್ಯಾರ್ಥಿಗಳಿಗೆ ಒಂದು ಅವೇರ್ನೆಸ್ ಅಂತ. ಸೊ ಹೋದ ಕಡೆಯಲ್ಲೆಲ್ಲ ಒಂದೇ ಡಿಬೇಟು, ಯಾಕಂದರೆ ಅಕಾಡೆಮಿಕ್ಸ್ ಜೊತೆ ಒಂದು ರಾಜಕೀಯನೂ ಕೂಡ ಚರ್ಚೆ ಆಗ್ತದೆ. ಮುಂಬರುವ ಪಂಚಾಯಿತಿ ಚುನಾವಣೆಗಳಲ್ಲಿ ಅಥವಾ ಈ ಕಾರ್ಪೊರೇಟರ್ ಎಲೆಕ್ಷನ್ನಲ್ಲಿ, ಮುನ್ಸಿಪಲ್ ಎಲೆಕ್ಷನ್ನಲ್ಲಿ ಯಾವ ರೀತಿ ಅವಕಾಶಗಳು ಸಿಗ್ತದೆ ಅಂತ ನಾನು ಇವತ್ತು ಒಂದು 20ರಿಂದ 25 ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೀನಿ. ಅಲ್ಲಿ ನೀವು ಪ್ರತಿ ಕ್ಷೇತ್ರದಲ್ಲಿ, ZP ಕ್ಷೇತ್ರದಲ್ಲಿ ಹೊಸ ಪ್ರತಿಭಾವಂತರು ಲೀಡರ್ಗಳು ಹುಡ್ಕೊಂಡಿದ್ದಾರೆ, ಓಡಾಡ್ತಾ ಇದ್ದಾರೆ ಅವರೆಲ್ಲ ಕ್ಷೇತ್ರದಲ್ಲಿ. ಅವರು ಅವ್ರದ್ದೇ ಆದಂಥ ಒಂದು ಪಕ್ಷದಲ್ಲಿ ಕೆಲಸ ಮಾಡ್ತಿದ್ದಾರೆ. ಕೆಲವೊಬ್ಬರು 10 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, 20 ವರ್ಷದಿಂದ, ಕೆಲವರು 30 ವರ್ಷದಿಂದನೂ ಇರ್ಬೋದು, ಕೆಲವೊಬ್ರು ಇತ್ತೀಚೆಗೆ ಒಂದೆರಡು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಒಂದು ಆಶ್ವಾಸನೆ ಸಿಕ್ಕಿರುತ್ತೆ ಅವ್ರ ಲೀಡರ್ಗಳಿಂದ, ಅದು ನೀವು ಪಕ್ಷಕ್ಕೆ ನಿಷ್ಠರಾಗಿ ನಿಮ್ಗೆ ಅವಕಾಶ ಸಿಗುತ್ತೆ ಅಂತಂದ್ಬಿಟ್ಟು. ಆದರೆ ಎಲ್ಲರಿಗೂ ಅವಕಾಶ ಸಿಗಲ್ಲ. ನನ್ನ ಒಂದು ಲೆಕ್ಕಾಚಾರ ಏನು ಅಂತಂದರೆ, ಈಗ ಕರ್ನಾಟಕದಲ್ಲಿ ಕುಟುಂಬ ರಾಜಕಾರಣ ಅನ್ನೋದು ಎಲ್ಲ ಕ್ಷೇತ್ರಗಳಲ್ಲಿ ಆಲ್ಮೋಸ್ಟ್ ಗಟ್ಟಿಯಾಗಿ ಬೇರೂರಿದೆ. ಅವರ ಪರಮಾಪ್ತರಿಗೆ ಅಥವಾ ಅವರ ಸಂಬಂಧಿಕರಿಗೆ, ಅವರ ಹೆಂಡತಿ ಮಕ್ಕಳಿಗೆ ಮಾತ್ರ ZP ticket ಹೋಗುವಂಥದ್ದು. ತಾಲೂಕ್ ಪಂಚಾಯಿತಿ ಅವರ ಸ್ವಲ್ಪ ಯಾರು ಕ್ಲೋಸ್ ಸರ್ಕಲಲ್ಲಿ ಇರ್ತಾರೋ ಅವರು. Panchayat election again that also is determined by local MLAs and MPs. ಕೆಲವೊಬ್ಬರು ಯಾವುದೋ ಕಾರಣಕ್ಕೆ ವಿರೋಧ ಹಾಕೊಂಡಿರ್ಬೋದು, ಅಥವಾ ಅವ್ರು ಭಾಳ ಬುದ್ಧಿವಂತರು ಅಂತಂದು ಓಡಾಡಿರ್ತಾರೆ. ಸೊ ಇವರು ಬೆಳೆದ್ರೆ ನಮಗೆ ಮಾರಕ ಅಂತಂದ್ಬಿಟ್ಟು ಇವ್ರಿಗೆ ಅನಿಸಿರ್ತದೆ, ಅವ್ರಿಗೆ ಅವಕಾಶ ಸಿಗಲ್ಲ. ಸೊ ಅವಕಾಶ ಸಿಗದೇ ಇದ್ದಾಗ ನಿಮ್ಮ ಮುನ್ನಡೆ ಹೇಗಿರಬೇಕು? ನೆಕ್ಸ್ಟ್ ZP ಎಲೆಕ್ಷನ್ನಿಗೆ ಕಾಯ್ತೀರಾ ಅಥವಾ ನೆಕ್ಸ್ಟು ಇನ್ನೊಂದು ಸ್ಥಾನಮಾನಕ್ಕೋಸ್ಕರ ಕಾಯ್ತೀರಾ ನೀವು? ನನ್ನ ಕೇಳಿದರೆ ನಿಮಗೆ ಅವಕಾಶ ಸಿಗದೇ ಇದ್ದಾಗ ನಮ್ಮ ಅವಕಾಶ ನಾವೇ ಸೃಷ್ಟಿ ಮಾಡ್ಕೋಬೇಕು. ನೀವು ಇವಾಗಲೇ ಆಲ್ರೆಡಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದರೆ ಯಾರಿಗೂ ಎದುರದಂಗೆ ರೆಬೆಲ್ ಆಗಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನೀವು ಕಂಟೆಸ್ಟ್ ಮಾಡಲೇಬೇಕಾಗುತ್ತೆ. ನೀವು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಲಿಲ್ಲ ಅಂತಂದರೆ, ಎಸ್ಪೆಷಲಿ ನಿಮಗೆ ರಾಜಕೀಯ ಹಿನ್ನೆಲೆ ಇಲ್ಲದೆ ಇದ್ದಾಗ, ಗಾಡ್ ಫಾದರ್ ಇಲ್ಲದೆ ಇದ್ದಾಗ, ರಾಜಕಾರಣದಲ್ಲಿ ಯಾವ ಕಾರಣಕ್ಕೂ ಕೂಡ ನೀವು ಬೆಳೆಯೋದಕ್ಕೆ ಆಗಲ್ಲ. ಯಾರೂ ಬೆಳೆಸೋದಿಲ್ಲ, ಯಾರೂ ನಿಮ್ಮನ್ನು ಮೇಲೆತ್ತೋದಿಲ್ಲ. ಅದು ಕೇವಲ ಪೊಳ್ಳು ಭರವಸೆ, ಸುಳ್ಳು ಆಶ್ವಾಸನೆಗಳು ಮಾತ್ರ. ಅದು ನಿಮ್ದು ಯಾವ ಕಾರಣಕ್ಕೂ ಮೇಲೆತ್ತೋದಿಲ್ಲ.
ನಿಮಗೆ ಆಶ್ವಾಸನೆ ಕೊಟ್ಟು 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 ನಿಮ್ಮ ಹತ್ರ ಕೆಲಸ ಮಾಡಿಸ್ಕೊತಾರೆ, ನಿಮ್ಮ ಹತ್ರ ಖರ್ಚು ಮಾಡಿಸ್ತಾರೆ, ಸಭೆ ಸಮಾರಂಭಗಳು ನಿಮ್ಮಿಂದ ಏರ್ಪಾಡು ಮಾಡಿಸಿ ಅಲ್ಲಿ ಬಂದು ಅವರು ಮಿಂಚು ಹೋಗ್ತಾರೆ, ಅವರು ರಾರಾಜಿಸಬೇಕಲ್ಲ. ಸೊ ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂಬಾಲಕರು ಬೇಕಿರ್ತಾರೆ. ನಿಮ್ಮಿಂದ ಆ ಹಿಂಬಾಲಕರ ಪಡೆ ಸೃಷ್ಟಿಯಾಗ್ತದೆ. ಯಾರು ಬೂತ್ ಮಟ್ಟದಲ್ಲಿ ಕೆಲಸ ಮಾಡ್ತಿರ್ತಾರೆ ಅವರನ್ನು ಸಂಪೂರ್ಣ ಕಡೆಗಣನೆ ಮಾಡ್ತಾ ಇರ್ತಾರೆ. ನೀವು ಅವ್ರನ್ನೂ ಕೂಡ ಸಾಕಬೇಕಾಗಿರ್ತದೆ, ಅವ್ರನ್ನೂ ಕೂಡ ಚೆನ್ನಾಗಿ ನೋಡ್ಕೋಬೇಕಾಗಿರುತ್ತೆ. ಅದು ನಿಮ್ಮ ಮೂಲಕ ಯಾರು ಕೆಳಮಟ್ಟದ ಈ ಲೋಕಲ್ ಲೀಡರ್ಸ್ ಇರ್ತೀರಿ, ನಿಮ್ಮ ಮೂಲಕ ಆಗ್ತಾ ಇರುತ್ತೆ. ಆಮೇಲೆ ಪಕ್ಷ ಸಂಘಟನೆ ಆಗುತ್ತೆ. ಸೊ ಆಶ್ವಾಸನೆ ಕೊಟ್ಟಾಗೆಲ್ಲ ನೀವು ಕೆಲಸ ಮಾಡ್ತೀರಿ, ಮುಂದೊಂದು ದಿನ ನನಗೆ ಸಿಗುತ್ತೆ ಅಂತಂದ್ಬಿಟ್ಟು. ಬಟ್ ಇಲ್ಲಿ ಹೆಲ್ತಿ ಕಾಂಪಿಟೇಷನ್ ಇರಲ್ಲ. 5 ಜನ ಪಕ್ಷಕ್ಕೆ ಈಕ್ವಲ್ ಆಗಿ ಕೆಲಸ ಮಾಡಿ ಸ್ಪೆಂಡ್ ಮಾಡಿ ಮಾಡಿದ್ದೀರ ಅಂತಂದರೆ ಅದರಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡೋರಿಗೆ ಸರ್ವೆ ಮಾಡಿ ಟಿಕೆಟ್ ಕೊಡೋ ಒಂದು ವ್ಯವಸ್ಥೆ ಯಾವ ಪಕ್ಷದಲ್ಲೂ ಇಲ್ಲ. ಅಲ್ಟಿಮೇಟ್ಲಿ ಡಿಸೈಡ್ ಆಗೋದು ನೀವು ಎಷ್ಟು ಆಡು ಭಾಷೆನಲ್ಲಿ ಹೇಳ್ಬೇಕಂದ್ರೆ ಎಷ್ಟು ಬಕೆಟ್ ಹಿಡ್ದಿದ್ರಿ ಅಂತಂದು, ಅಂದರೆ ಎಷ್ಟು ಫೇತ್ಫುಲ್ ಆಗಿದ್ರಿ ಆ ಲೀಡರ್ಗೆ. ಎರಡನೇದು ಎಷ್ಟು ಅಡಿಯಾಳಾಗಿ ನೀವು ಮುಂದಿಂದನೇ ಇರ್ತೀರಿ ಅಂತ, ಅಂದರೆ ಅವರು ಹೇಳ್ದಂಗೆ ಕೇಳ್ಕೊಂಡು ನೀವು ಹೋಗ್ತಾ ಇರಬೇಕು. ಅದು ಒಬ್ಬ ಲೀಡರ್ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಬಟ್ ಆ ಲೀಡರು ಈಕ್ವಲ್ ಸೆಲ್ಫ್ ರೆಸ್ಪೆಕ್ಟ್ ಕೊಡಬೇಕಾಗತ್ತೆ, ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ. ಆಮೇಲೆ ಆ ಲೀಡರಲ್ಲಿ ಒಂದು ದೂರದೃಷ್ಟಿ ಇರಬೇಕು, ಇಲ್ಲ ನನ್ನ ನಂತರ ಇವರನ್ನು ಬೆಳೆಸಬೇಕು, ನನ್ನ ಕ್ಷೇತ್ರದಲ್ಲಿ ಇಂಥ ಲೀಡರ್ ಅವಶ್ಯಕತೆ ಇದೆ, ಈ ಲೀಡರ್ ಇದ್ದರೆ ವಿಕೇಂದ್ರೀಕರಣ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ವಿಷನ್ ಇರಬೇಕು. ಬಟ್ ಮೆಜಾರಿಟಿ ಲೀಡರ್ಸಿಗೆ ಅದಿರಲ್ಲ, ಇನ್ಸೆಕ್ಯೂರಿಟಿ ಇರ್ತದೆ. ನೀವು ಬೆಳೆದ್ಬಿಟ್ರೆ ನಾಳೆ ಇವ್ರ ಹೆಂಡತಿ ಮಕ್ಕಳಿಗೆ ಅವಕಾಶ ತಪ್ಪೋ ಚಾನ್ಸಸ್ ಇರ್ತದೆ. ಯಾಕಂದರೆ ನೀವು ನಿಮ್ಮ ಒಂದು ಹಕ್ಕೊತ್ತಾಯ ಮಾಡ್ತೀರಿ, ನನಗೆ ಅಧಿಕಾರ ಬೇಕು ಅಂತ. ಸೊ ಹಾಗಾಗಿ ನಿಮಗೆ ನಿಜವಾಗ್ಲೂ ನಂಬಿಕೆ ಇದ್ದರೆ, ನೀವು ಒಳ್ಳೆಯ ಉದ್ದೇಶ ಇದೆ, ಪ್ರಾಮಾಣಿಕರಿದ್ದೀರಿ, ಕೆಲಸ ಮಾಡೋ ಮನಸ್ಸಿದೆ, ನಿಮ್ಮಲ್ಲಿ ಪ್ರತಿಭೆ ಇದೆ, ನಿಮ್ಮಲ್ಲಿ ಸಾಮರ್ಥ್ಯ ಇದೆ, ಮುಂದಿನ ದಿನದಲ್ಲಿ ಬೆಳೆದು ನೀವು ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡ್ತೀನಿ ಅನ್ನೋ ಒಂದು ಬಲವಾದ ನಂಬಿಕೆ ಇತ್ತು ನಿಮ್ಮಲ್ಲೇ ನಿಮಗೆ ಅಂತಂದರೆ, ನೀವು ಕಾಯ್ದಂಗೆ ವೇಟ್ ಮಾಡ್ದಂಗೆ ಇಂಡಿಪೆಂಡೆಂಟ್ ಎಲೆಕ್ಷನ್ ಮಾಡಿ ಅನ್ನೋದು ನನ್ನ ಒಂದು ರಿಕ್ವೆಸ್ಟ್. ಅಂಥವರನ್ನು ಹುಡುಕಿ ಮುಂದಿನ ದಿನ ಸ್ವಾಭಿಮಾನಿ ಬಳಗದಿಂದ ಅವಕಾಶ ಕೊಡಬೇಕು ಅಂತ. ನಾನೇನು ಭಾಳ ದೊಡ್ಡ ವ್ಯಕ್ತಿ ಅಲ್ಲ, ಬಟ್ ನಾನು ಆ್ಯಂಬಿಷಿಯಸ್, ಮಹತ್ವಾಕಾಂಕ್ಷೆ ಇದೆ. ಸೊ ಈ ರೀತಿ ಒಂದು ಒಳ್ಳೆಯ ರಾಜಕಾರಣ ಸೃಷ್ಟಿ ಮಾಡಬೇಕು, ಒಳ್ಳೆಯ ರಾಜಕಾರಣ ತರಬೇಕು, ಅಭಿವೃದ್ಧಿ ವಿಕೇಂದ್ರೀಕರಣ ಆಗಬೇಕು, ಪ್ರತಿಯೊಬ್ಬ ಬಡವರಿಗೂ ಸಿಗಬೇಕಾದಂಥ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಆರೋಗ್ಯ ಸೇವೆ ಸಿಗಬೇಕು, ರೈತರಿಗೆ ಸಿಗಬೇಕಾದ ಒಂದು ಗೌರವ, ಅವರು ಸಿಗಬೇಕಾದಂಥ ಒಂದು ಗುಣಮಟ್ಟದ ಸೌಲಭ್ಯಗಳು, ಅದು ಬೀಜ ಆಗಿರ್ಬೋದು, ನೀರಾಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಮಾರುಕಟ್ಟೆ ದರದಲ್ಲಿ ಇರ್ಬೋದು, ಪ್ರಾಫಿಟ್ ಆಗಿರ್ಬೋದು, ಅವ್ರಿಗೆ ಸಿಗಬೇಕಾದಂಥದ್ದು ಸಿಗ್ತಾ ಇಲ್ಲ. ಆಮೇಲೆ ಮಹಿಳೆಯರಿಗೆ ಅವಕಾಶಗಳು ಝೀರೋ ಆಗಿದ್ದಾವೆ, ಯುವಕರಿಗೆ ಅವಕಾಶಗಳಿಲ್ಲ. ಇವೆಲ್ಲ ಒಂದು ಹಿಡ್ಕೊಂಡು ಈ ಒಂದು ಹೋರಾಟ ಮಾಡ್ತಿರೋದು.
ಮೊದಲನೇದು ಜಾಗೃತಿ ಬೇಕೇ ಬೇಕು. ನಾವು ಎಲ್ಲಿ ತನಕ ಕಾಂಪ್ರಮೈಸ್ ಆಗ್ತೀವಿ, ಎಲ್ಲಿ ತನಕ ಈ ಆಶ್ವಾಸನೆಗಳನ್ನು ನಂಬಿ ಬದುಕ್ತೀವಿ, ಅಲ್ಲಿ ತನಕ ಎಲ್ಲಿ ತನಕ ಪ್ರಯತ್ನಗಳು ಆಗೋದಿಲ್ಲ, ಬದಲಾವಣೆ ಅಸಾಧ್ಯ ಆಗುತ್ತೆ. ಪ್ರಯತ್ನಗಳು ನಿರಂತರವಾಗಿ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಕಡೆ ನಡೀತಾ ಇದ್ದರೆ ಇವರು ದುರಹಂಕಾರ ಕಡಿಮೆ ಆಗುತ್ತೆ. ಆಮೇಲೆ ಅವರೇ ಬರ್ತಾರೆ ಕೆಳಗೆ, ನಿಮ್ಗೆ ಅವಕಾಶ ಕೊಡ್ತೀನಿ ಅಂತಂದು. ಸೊ ಹಾಗಾಗಿ ಈ ವಿಡಿಯೋ ಮೂಲಕ ಈ ಒಂದು ಕಳಕಳಿಯ ಮನವಿ. ನಮಸ್ಕಾರ.